Good morning, DXN. My name is Anand Masali, Bagalkot, Karnataka State. My mobile number is 9242494770. WhatsApp number is 9900913869. Bigg Boss ಮನೆಯಲ್ಲಿ ನಮ್ಮ ನಟ ಭಯಂಕರ ಆದಂತಹ ಗಿಲ್ಲಿ ಅವರು ತಮ್ಮ ಆಟದ ವರಸೆಯನ್ನ ಒಂದಷ್ಟು ಬದಲಿಸಿಕೊಂಡಿದ್ದಾರೆ. ಗಿಲ್ಲಿ ಅವರಿಗೆ ಮನಸ್ಸಿನೊಳಗೆ ಏನದಪ್ಪ ಅಂತಂದ್ರ, ತಾವು ಮೇಲೆ ಹೋಗುವುದರ ಜೊತೆ ಜೊತೆಗೆ ಕಾವ್ಯ ಅವರನ್ನು ಕೂಡ ಮ್ಯಾಲಕ್ಕ ಕರ್ಕೊಂಡು ಹೋಗ್ಬೇಕು ಅನ್ನುವಂತಹ ಅಭಿಲಾಷೆ ಅವರಲ್ಲಿ ಕಂಡು ಬರ್ತಾ ಇದೆ. ಅದಕ್ಕೆ ಅವರು ಮೊನ್ನೆ ಕಾವ್ಯ ಅವರನ್ನ ಅಳಿಸುವ ಸಂದರ್ಭ ಬಂದಾಗ ಒಂದು ಮಾತು ಹೇಳ್ತಾರ, ನೀನ್ ಏನ್ ಮಾಡ್ತಾ ಇದ್ದೀಯಾ, ಮೇಕಪ್ ಮಾಡ್ಕೊಂಡು ಅಡ್ಡಾಡಿದ್ರೆ ಮುಗಿದು ಹೋಯ್ತೇನೋ ಅನ್ನುವಂಥ ಒಂದು ಚುಚ್ಚು ಮಾತನ್ನ ಹೇಳ್ತಾರ. ಅದು ಕಾವ್ಯ ಅವರಿಗೆ ಒಂದು ಚಾಲೆಂಜ್ ಆಗ್ಯದ. ಅದಕ್ಕೆ ಅವರು ಚಾಲೆಂಜ್ ತಗೊಂಡು ತಲೆಗೆ ಬಣ್ಣವನ್ನ ಹಚ್ಚಿಕೊಳ್ಳಲಿಕ್ಕೂ ಕೂಡ ಸಿದ್ಧರಾಗ್ತಾರ. ಅಕಸ್ಮಾತ್ ಗಿಲ್ಲಿ ಅವರು ಆ ಮಾತನ್ನ ಹೇಳಿರ್ಲಿಲ್ಲ ಅಂದ್ರೆ ಬಹುತೇಕ ಕಾವ್ಯ ಅವರು ತಲೆಗೆ ಬಣ್ಣವನ್ನ ಹಚ್ಕೊಳ್ತಿದ್ರೋ ಇಲ್ವೋ ಅನ್ನುವಂತ ಅನುಮಾನ ನನಗಿದೆ. ಆದ್ರೆ ಯಾವಾಗ ಗಿಲ್ಲಿ ಅವರು ನೀನು ಏನು ಮಾಡ್ತಾ ಇಲ್ಲ ಅನ್ನುವಂತಹ ಮಾತನ್ನ ಹೇಳಿದಾಗ ನೀನೇನಾದ್ರೂ ಮಾಡುವಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾನೆ ಗಿಲ್ಲಿ ನನಗಂತ ತಿಳ್ಕೊಂಡು ಅವರು ಆ ಒಂದು ಚಾಲೆಂಜ್ ಅನ್ನ ಸ್ವೀಕಾರ ಮಾಡಿ ತಲೆಗೆ ಬಣ್ಣ ಹಚ್ಕೋತಾರ, ಎಲ್ಲದಕ್ಕೂ ಸಿದ್ಧ ಆಗ್ತಾರ ಅವ್ರು. ಹಾಗೆ ಮಾಡೋದ್ರಿಂದ ಗಿಲ್ಲಿ ಅವರಿಗೆ ಖುಷಿ ಆಗ್ತದೆ, ಯಾಕಂದ್ರೆ ಅವ್ರನ್ನ ಮೇಲ್ ಕರ್ಕೊಂಡು ಹೋಗ್ಲಿಕ್ಕೆ ಅವ್ರಿಗೆ ಸಹಾಯ ಆಗ್ತದೆ. ನೋಡ್ರಿ, ಈಗ ಸೀಕ್ರೆಟ್ ರೂಮಿಗೆ ಧ್ರುವಂತ್ ಅವರು ಮತ್ತು ರಕ್ಷಿತಾ ಅವರು ಹೋಗ್ಯಾರ. ರಕ್ಷಿತಾ ಅವರು ಮತ್ತು ಕಾವ್ಯ ಅವರು, ಇವರು ಇಬ್ಬರೊಳಗ ಒಬ್ರು ಕಿಚ್ಚ ಅವರ ಇನ್ನೊಂದು ಕೈಯನ್ನ ಹಿಡಿತಾರ ಅಂತ ತಿಳ್ಕೊಂಡು ನಾನು ಗೆಸ್ ಮಾಡಿದ್ದೀನಿ. ಅದು ಸತ್ಯ ಆಗ್ತದೋ ಮಿಥ್ಯ ಆಗ್ತದೋ ಎರಡನೇ ವಿಷಯ, ನನ್ನ ಗೆಸ್ಸಿಂಗ್ ಅದು. ರಕ್ಷಿತಾ ಅವರು ಬಹಳ ಪ್ರಬಲ ಪ್ರತಿಸ್ಪರ್ಧೆಯನ್ನ ಕಾವ್ಯ ಅವರಿಗೆ ಒಡ್ತಾ ಇದ್ದಾರ. ಕಾವ್ಯ ಅವ್ರಿಗೆ ಗೊತ್ತಿಲ್ಲ ಅವರು ಸೀಕ್ರೆಟ್ ರೂಮ್ನಾಗ ಅದಾರ ಅಂತ ತಿಳ್ಕೊಂಡು. ಬಟ್ ಅವರು ಇವತ್ತ ಬುಧವಾರ ರಾತ್ರಿ ಅಥವಾ ಗುರುವಾರ ರಾತ್ರಿ ಬಹುತೇಕ ವಾಪಸ್ ಆಗಬಹುದು ಮನೆಗೆ ಅಂತ ನನಗನಿಸಿದೆ. ವಾಪಸ್ ಆದ ನಂತರ ಆಟದಲ್ಲಿ ಮತ್ತಷ್ಟು ಮೆರುಗು ಮೂಡ್ತದ. ಮತ್ತ ಈಗ ದಿನಗಳು ಕೂಡ ಬಹಳ ಕಮ್ಮಿ ಅದಾವು. ನಾನೊಂದೆಲ್ಲೋ ನ್ಯೂಸ್ ನೋಡಿದೆ, ಬಿಗ್ ಬಾಸ್ ಫಿನಾಲೆ ಬಹುತೇಕ ಜನವರಿ 17, 18 ನಡಿಬಹುದು ಅಂತ ಏನೋ ಕೇಳಿದೆ. ಅದು ದಿಟವೇ ಆಗಿದ್ರ ಹೆಚ್ಚು ಕಮ್ಮಿ ಇನ್ನೂ ಒಂದು ತಿಂಗಳ ಉಳಿತು, ಅಂದ್ರೆ 4 ವಾರ ಉಳಿತು. ಈ 4 ವಾರದಲ್ಲಿ ನೋಡ್ರಿ ಎಷ್ಟು ಜನರನ್ನ ಹೊರಗೆ ಹಾಕ್ಬೇಕು. ಬಹುತೇಕ ಇವತ್ತು ರಾತ್ರಿ ಅಥವಾ ನಾಳೆ ರಾತ್ರಿ ಮಿಡ್ ನೈಟ್ ಎಲಿಮಿನೇಷನ್ ಆಗಬಹುದಂತ ತಿಳ್ಕೊಂಡು ಕೂಡ ಸುದ್ದಿ ಹರಿದಾಡ್ತಾ ಇದೆ. ಯಾಕಂದ್ರೆ ಈಗ ಜನರನ್ನ ಹೊರಗೆ ಹಾಕ್ಬೇಕಾಗಿದೆ. ಜನ ಜಾಸ್ತಿ ಆದ್ರೆ ಕೊನೆಗೆ ತೊಂದರೆ ಆಗ್ತದೆ ಅಲ್ಲ. ಕೊನೆ ಕೊನೆಗೆ ಅವ್ರು ಇಬ್ಬಿಬ್ಬರನ್ನು ಕೂಡ ಎಲಿಮಿನೇಟ್ ಮಾಡಿ ಸರಿ ಮಾಡ್ಕೋತಾರ, ಆ ಮಾತು ಬೇರೆ. ಕೊನೆಯ ವಾರದಲ್ಲಿ 5 ಜನ ಉಳಿಬೇಕು. ಅಂದ್ರೆ ಇನ್ನು 3 ವಾರದೊಳಗ ಈ 5 ಜನರನ್ನ ಬಿಟ್ಟು ನಾವೀಗಾಗಲೇ ತರ್ಕ ಮಾಡಿದ ಹಾಗೆ ಗಿಲ್ಲಿ ಅವರು, ರಕ್ಷಿತಾ ಅವರು, ಕಾವ್ಯ ಅವರು, ಅಶ್ವಿನಿ ಮೇಡಮ್ ಅವರು ಹಾಗೂ ರಘು ಅವರು ಅಥವಾ ಮಾಳು ಅವರು, 5 ಜನರನ್ನ ಹೊರತುಪಡಿಸಿ ಉಳಿದವ್ರನ್ನ ದಿನ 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 ಹೊರಗೆ ಹಾಕ್ಬೇಕಾಗ್ಯದ. ಅದಕ್ಕೆ ಸರಿಯಾದ ಕಾರಣ ಬೇಕು. ಈ ವಾರದಲ್ಲಿ ನಮ್ಮ ಗಿಲ್ಲಿ ಅವರು ಮತ್ತು ಕಾವ್ಯ ಅವರು ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ. ಅದರ ಅವಶ್ಯಕತೆ ಕೂಡ ಇದೆ. ಆಶ್ಚರ್ಯ ಅಂತಂದ್ರ ರಜತ್ ಅವ್ರನ್ನ ಹಿಂದಿಟ್ಟು ಮುಂದೆ ಬಂದಾರೆ ಇವರಿಬ್ರು. ಅದು ಮೆಚ್ಚಬೇಕಾದಂತ ವಿಷಯ, ನಮಗೆ ಸಂತೋಷದ ವಿಷಯ. ಮತ್ತ ವಿಶೇಷ ಅಂತಂದ್ರೆ ಇವರಿಬ್ರು ಈ ಸಾರಿ ನಾಮಿನೇಷನ್ ದೊಳಗಿಲ್ಲ. ಸ್ಪಂದನ ಅವರು ಇದ್ದಾರೆ, ಹೋದ ವಾರ ಇರ್ಲಿಲ್ಲ, ಇದ್ರ ಅವ್ರು ಮೋಸ್ಟ್ಲಿ ಹೋದ ವಾರನೇ ಹೋಗ್ತಿದ್ರೇನೋ ಗೊತ್ತಿಲ್ಲ. ಈ ವಾರ ಸ್ಪಂದನ ಅವರು ಅಥವಾ ಚೈತ್ರ ಅವರು ಹೊರಗೆ ಹೋಗುವಂತ ಸಾಧ್ಯತೆಗಳು ಅದಾವ. ಮತ್ತೆ ಮಿಡ್ ನೈಟ್ ಎಲಿಮಿನೇಷನ್ ಅಂತ ಮಾಡಿದ್ರೆ ಇವತ್ತು ರಾತ್ರಿ ಅಥವಾ ನಾಳೆ ರಾತ್ರಿ ಸ್ಪಂದನ ಅವರಿಗೆ ಅಥವಾ ಚೈತ್ರ ಅವರಿಗೆ ಮಿಡ್ ನೈಟ್ ಎಲಿಮಿನೇಷನ್ ಮಾಡಬಹುದು ಅಂತ ಅರ್ಥ. ಒಂದು ಗೆಸ್ಸಿಂಗ್ ಇದು, ಸುದ್ದಿ ಹರಿದಾಡ್ತಾ ಇದ್ದಾವು. ಗಿಲ್ಲಿ ಅವರು ಮಾಸ್ಟರ್ ಪೀಸ್ ಅಂತ ದೊಡ್ಡ ದೊಡ್ಡ ಡೈರೆಕ್ಟರ್ಗಳು ಅವರೆಲ್ಲ ಹೇಳ್ತಾ ಇದ್ದಾರೆ. ಈ ಮಾಸ್ಟರ್ ಪೀಸ್ ಗೆಲ್ಲಬೇಕು ಅಂತ ಕೂಡ ತಮ್ಮ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ನಮಗೂ ಕೂಡ ಗಿಲ್ಲಿ ಅವರು ಗೆಲ್ಲಬೇಕು, ಯಾಕಂದ್ರೆ ಏನೋ ಒಂದು ಒಳ್ಳೆತನಕ್ಕೆ ಬೆಲೆ ಸಿಗಲಿ, ಅದಕ್ಕೆ ಜಯ ಸಿಗಲಿ ಅನ್ನೋದು ನಮ್ಮ ಆಶಯ, ಮತ್ತೇನಿಲ್ಲ. ಗಿಲ್ಲಿ ಅವರು ನಮಗೇನು ಏನಾದ್ರೂ ಕೊಟ್ಟಿದಾರಾ ನಮಗವರು? ಕಾಣಿಕೆ ಕೊಟ್ಟಿದಾರಾ? ಏನಿಲ್ಲ ಅಲ್ವಾ? ಅವ್ರ ಸರಳತೆನೇ ನಮಗ ಕೊಡ್ತಕ್ಕಂಥ ಕಾಣಿಕೆ, ಅವ್ರ ಒಳ್ಳೆತನನೇ ನಮಗ ಕೊಡ್ತಕ್ಕಂಥ ಕಾಣಿಕೆ. ಆ ಹುಡುಗ ಏನೇ ಮಾತಾಡಿದ್ರು ಕೂಡ ಯಾರಿಗೂ ನೋವು ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾತಾಡಲ್ಲ, ಆದ್ರೆ ಇವ್ರಿಗೆ ಅದು ನೋವು ಅನಿಸ್ತದ.
ಅವರಿಗೆ ಅವರ ತಪ್ಪುಗಳನ್ನು ಸೂಕ್ಷ್ಮವಾಗಿ ಇಂಡೈರೆಕ್ಟ್ ಆಗಿ ಹೇಳ್ತಾ ಇರ್ತಾನ, ಅದನ್ನ ಅವ್ರು ಅರ್ಥ ಮಾಡ್ಕೊಳ್ಳಲ್ಲ. ಆದ್ರೂ ಕೂಡ ಇತ್ತೀಚೆಗೆ ನಮ್ಮ ಗಿಲ್ಲಿ ಅವರು ಒಂದಷ್ಟು ತಮ್ಮ ಈ ಸಣ್ಣ ಪುಟ್ಟ ತಪ್ಪುಗಳನ್ನು ಸರಿ ಮಾಡ್ಕೊಳ್ತಾ ಇದ್ದಾರ. ಮನೆ ಒಳಗೆ ಕೆಲಸವನ್ನು ಕೂಡ ಯಾವುದೇ ಕಿರಿಕಿರಿ ಇರ್ಲಾರ್ದನೆ ಮಾಡ್ತಾ ಇದ್ದಾರ. ಆದ್ರೂ ಕೂಡ ಅವರಿಗೆ ಕೆಲಸವನ್ನ ಮಾಡಿ ರೂಢಿ ಕಡಿಮೆ, ಹೀಗಾಗಿ ಒಂದಷ್ಟು ಸಣ್ಣ ಪುಟ್ಟ ತೊಂದರೆಗಳು ಆಗ್ತಾ ಇರ್ತಾವು. ಆಮೇಲೆ ಕಾವ್ಯ ಅವರಿಗೆ ಯಾವಾಗ ನಮ್ಮ ಸುದೀಪ್ ಅವ್ರು ಹೇಳ್ತಾರ, ಇಲ್ಲ ಗಿಲ್ಲಿ ಅವರಿಗೆ ನಿಜವಾಗ್ಲೂ ತೊಂದರೆ ಆಯ್ತು, ಅವ್ರ ಊಟ ಹೋಯ್ತು, ಅವ್ರ ಬಿರಿಯಾನಿ ಹೋಯ್ತು, ಅವ್ರು ನಿಜವಾಗ್ಲೂ ನಿಮಗ ಅಳಸ್ಬೇಕಾದ್ರ ಬಹಳ ತೊಂದರೆ ಆಯ್ತು ಅವರಿಗೆ ಅಂತ ತಿಳ್ಕೊಂಡು ಹೇಳ್ತಾರ. ಜೊತೆಗೆ ಇಲ್ಲಿ ಯಾಕೆ ನೋವಾಯ್ತಪ್ಪ ಗಿಲ್ಲಿ, ಬೇರೆಯವ್ರನ್ನ ನೋಯಿಸುವಾಗ ನಿನಗೇನು ಅನ್ಸಲ್ಲ, ಕಾವ್ಯ ಅವ್ರನ್ನ ನೋಯಿಸುವಾಗ ನಿನಗೆ ಯಾಕೆ ನೋವಾಯ್ತು? ಯಾಕಂತಂದ್ರ ನೀನು ಅವರಿಗೆ ಅನ್ನುವ ಮಾತುಗಳು ನಿನಗೆ ಕೇಳಿಸ್ತಾ ಇದ್ವು, ಹೀಗಾಗಿ ನಿನಗೆ ನೋವಾಯ್ತು. ಬೇರೆಯವರಿಗೆ ನೀನು ಆಡುವಾಗ ಆ ಮಾತುಗಳು ನಿನಗೆ ಕೇಳಿಸಂಗಿಲ್ಲ ಅನ್ನುವಂತ ಒಂದು ಅದ್ಭುತವಾದಂತಹ ವಿಚಾರವನ್ನ ಹೇಳ್ತಾರ. ಅವಾಗ ಕಾವ್ಯ ಅವರು ಹೌದು ಈಗ ಅನಿಸ್ತಾ ಇದೆ ಅಂತ ಹೇಳ್ತಾರ. ಅಂದ್ರ ತಮ್ಮನ್ನ ನೋಯಿಸ್ಬೇಕಾದ್ರ ಗಿಲ್ಲಿಗೆ ಯಾವುದೇ ಬೇಜಾರಾಗಿಲ್ಲ, ಖುಷಿ ಖುಷಿಯಾಗಿ ಅವ ನೋಯಿಸಾನ ಅಂತ ಅವ್ರು ಅಂದುಕೊಂಡಿದ್ರು ಪಾಪ. ಅವ್ರು ಹಾಗೆ ಕಾವ್ಯ ಅವರು ಸುಲಭವಾಗಿ ಯಾರನ್ನೂ ನಂಬುದಿಲ್ಲ. ಅದರಲ್ಲೂ ವಿಶೇಷವಾಗಿ ಗಿಲ್ಲಿ ಏನೋ ಒಂದು ಗಿಮಿಕ್ ಮಾಡ್ತಾನ, ಸುಳ್ಳು ಹೇಳ್ತಾನ ಅನ್ನುವಂಥ ಒಂದು ಕಲ್ಪನೆ ಒಳಗೆ ಇರ್ತಾರ ಅವ್ರು ಯಾವಾಗ್ಲೂ, ಬೇಗನೆ ನಂಬುದಿಲ್ಲ ಅವ್ರು. ಆದ್ರೆ ಯಾವಾಗ ನಮ್ಮ ಸುದೀಪ್ ಅವರು ಹೇಳಿದ್ರು, ಅವರಿಗೆ ನಂಬಿಕೆ ಬಂತು. ಈಗ ಅವರಿಗೆ ನಿಜವಾಗ್ಲೂ ಗಿಲ್ಲಿ ಮೇಲೆ ಒಂದಷ್ಟು ಪ್ರೀತಿ ಜಾಸ್ತಿ ಆಗಿದೆ. ಮನೆ ಕಳಿಸ್ಬೇಕಾದ್ರ ಎಲ್ಲಾ ಹಳೆ ಬಟ್ಟೆಗಳನ್ನ ಕಳಿಸ್ಬಿಡು, ಇವ್ನ ಯಾಕೆ ಇಟ್ಕೊಂಡು ಕುಂತೀರಿ, ಅವನು ಚೆನ್ನಾಗಿ ಮಡಿಚಿಡು, ಸರಿ ಇಟ್ಕೋ, ಹೀಗೆ ಯಾಕೆ ಮಾಡ್ತೀನಿ ನೀನು, ನಿನ್ನ ಬೆಡ್ ಚೆನ್ನಾಗಿ ಕಾಣಿಸ್ಬೇಕಲ್ವಾ ಅಂತ ಹೇಳಿ ಸಪೋರ್ಟ್ ಮಾಡ್ತಾರೆ. ಒಬ್ಬ ಮನೆ ಒಳಗಿನ ಹೆಣ್ಣು ಮಕ್ಕಳು ಹೇಗ ಸಪೋರ್ಟ್ ಮಾಡ್ತಾರ ನೋಡ್ರಿ. ಗಂಡ್ಮಕ್ಳಿಗೆ ಸಾಮಾನ್ಯವಾಗಿ ತಮ್ಮ ತಮ್ಮ ಬಟ್ಟೆಗಳನ್ನ ಅವನ್ನೆಲ್ಲ ಸರಿಯಾಗಿ ಇಟ್ಕೊಳ್ಳೋದು ಗೊತ್ತಿರಲ್ಲ, ಸ್ವಲ್ಪ ಲೇಜಿ ಇರ್ತಾರ. ಆದ್ರೆ ಹೆಣ್ಮಕ್ಳಿಗೆ ಅದನ್ನೆಲ್ಲ ಹತ್ತಿಡ್ಬೇಕು, ಸರಿ ಇಡ್ಬೇಕು ಅನ್ನುವಂಥ ಮನೋಭಾವ ಇರ್ತದ. ಅದು ಕಾವ್ಯ ಅವರಲ್ಲಿ ಕಂಡು ಬಂತು. ಮತ್ತ ಚೈತ್ರ ಅವರು ಅಶ್ವಿನಿ ಮೇಡಮ್ ಅವ್ರಿಗೆ ಯಾರಿಗೂ ಗೊತ್ತಿರ್ಲಾರ್ದಂಗ ಇಲ್ಲಿ ಯಾರೂ ಇಲ್ಲ ಅಂತ ತಿಳ್ಕೊಂಡು ಯಾರೂ ಇಲ್ದಾಗ ಅವರಿಗೆ ಕಾಲಿಗೆ ಮುಗಿದು ಕ್ಷಮೆಯನ್ನ ಕೇಳ್ತಾರ, ಅಪಗೋತಾರ. ಅದನ್ನ ಕಾವ್ಯ ಅವರು ಮತ್ತು ಗಿಲ್ಲಿ ಅವರು ರೀಕ್ರಿಯೇಷನ್ ಮಾಡಿ ರಜತ್ ಅವ್ರಿಗೆ ತೋರಿಸ್ತಾರ.
ಅದು ಕೂಡ ಅವರು ಏನಾದ್ರೂ ಮಾಡ್ಬೇಕು ಅನ್ನುವಂತಹದ್ದು ಕಾವ್ಯ ಅವರಿಗೂ ಕೂಡ ಬರ್ತಾ ಇದೆ ತಲೆಯೊಳಗೆ. ಗಿಲ್ಲಿ ತನಗ ಕೆಟ್ಟ ಮಾಡ್ತಾ ಇಲ್ಲ, ಕೇಡ್ ಮಾಡ್ತಾ ಇಲ್ಲ, ಏನೋ ನನಗೆ ಒಳ್ಳೇದ್ ಮಾಡ್ಬೇಕಂತ ಅವ ಮಾಡ್ತಾ ಇದ್ದಾನೆ ಅನ್ನುವಂಥ ಒಂದು ಮನೋಭಾವನೆ ಅವರಿಗೀಗ ಇತ್ತೀಚೆಗೆ 2-3 ದಿನಗಳಲ್ಲಿ ಮೂಡಿದೆ. ಮತ್ತ ಅವರಿಬ್ರು ಟಾಸ್ಕ್ಗಳನ್ನ ತುಂಬಾ ಚೆನ್ನಾಗಿ ಆಡಿದ್ದಾರೆ. ಆಮೇಲೆ ಆ ಟಾಸ್ಕ್ಗಳಲ್ಲಿ ಗೆಲುವನ್ನು ಕೂಡ ಸಾಧಿಸಿದ್ದಾರೆ. ಈ ವಾರದಿಂದ ಅವ್ರ ಆಟ ಚೆನ್ನಾಗಿ ನಡೀಲಿ, ಅವರಿಬ್ರು ಕೊನೆಗೆ ಫೈನಲ್ಗೆ ಬರ್ಲಿ ಅಂತ ನಾನು ಆಶಯ ಮಾಡ್ತೀನಿ. ಆದ್ರೂ ಕೂಡ ನಾನು ಗಿಲ್ಲಿ ಅವರನ್ನ ಮಾತ್ರ ಖಂಡಿತವಾಗ್ಲೂ ನಮ್ಮ ಕಿಚ್ಚ ಸುದೀಪ್ ಅವರ ಒಂದು ಕೈ ಒಳಗ ಇರ್ತಾರ ಅಂತ ಹೇಳ್ತೀನಿ, ಖಂಡಿತವಾಗ್ಲೂ ಹೇಳ್ತೀನಿ. ಆದ್ರೆ ಇನ್ನೊಂದು ಕೈ ಒಳಗ ರಕ್ಷಿತಾ ಅವ್ರು ಇರ್ತಾರೋ ಕಾವ್ಯ ಅವ್ರು ಇರ್ತಾರೋ ಅನ್ನೋದು ಇನ್ನೂ ಕೂಡ ಸ್ವಲ್ಪ ನಿಗೂಢವಾಗಿದೆ. ಇದರಲ್ಲಿ ಯಾರನ್ನ ಗೆಲ್ಲಿಸ್ತಾರ ಅನ್ನೋದು ನಮಗಿನ್ನೂ ಕ್ಲಿಯರ್ ಆಗಿಲ್ಲ, ಪಿಕ್ಚರ್ ಇನ್ನೂ ಕ್ಲಿಯರ್ ಸಿಕ್ಕಿಲ್ಲ. ಬಹುತೇಕ ಇನ್ನೊಂದು ವಾರದಲ್ಲಿ ಅದು ಕ್ಲಿಯರ್ ಸಿಗ್ತದ ಅನ್ನುವಂತ ಮಾತನ್ನ ಹೇಳ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ sir. Thank you sir, thank you very much. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ನೀವಾಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಬಾಕ್ಸ್ ನೊಳಗೆ ನಿಮ್ಮ ಅಭಿಪ್ರಾಯಗಳನ್ನ ಹಾಕ್ರಿ, ನಮಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ.